ಕಾಲು ಕೆಳಗಡೆ ಬಿಟ್ಟುಕೊಂಡು ಹೋಗು,
ಅವಳು ಬಂದವಳಲ್ಲ ಅದಕ್ಕೆ.
ಕಾಲು ಕೆಳಗೆ ಬಿಟ್ಕೊಂಡು ಹೋಗು, ಕಾಲು ಕೆಳಗೆ ಬಿಡು. ಅವಳಿಗೆ ಭಯ, ಮುಂದಕ್ಕೆ ಬಂದ್ಬಿಡ್ತಾಳೆ ರೋಹಿ, ಮುಂದಕ್ಕೆ ಬಂದ್ಬಿಡ್ತಾಳೆ. ಅದು ಹೋಗಿ ಅಲ್ಲಿ ಮರದ ಕೆಳಗಡೆ ಹಾಕ್ಬಿಟ್ಟು ಬಾ ಮುಂದೆ. ಹಾಂ ಅಲ್ಲ, ಹೋಗಿ ಎತ್ಕೊಂಡೋಗಿ ಕರ್ಕೊಬಾ. ಅಲ್ಲಿ ಗುಂಡಿ ಐತೆ, ಹೋಗು, ನಿಂಗೆ ಗೊತ್ತಾಗಿದೆ. ಬರ ವಯಸ್ಸಿ, ಕೆಳಗಡೆ ಜಂಪ್ ಮಾಡು.
ಹೋಗು,
See jump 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 jump.
ಹಿಡ್ಕೊಳ್ಳೋದು ತೆಕ್ಕೆಲ್ಲ ಸಿಗ್ತಾಳೆ
ಯಾರು ನೀನು?
ನಿಂದು.
ನಿಧಾನ ಗುಂಡಿ.
ಗೊತ್ತು.
ಕಾಲ್ ಇಲ್ಲಿಂದ ನಾವು ಅಷ್ಟು ಮಾತಾಡಲ್ವಂತ. ಹ್ಞೂ, ಅಮ್ಮ ಯಾವ ಹೊಲ್ದ ಹತ್ರ ಇರೋದು?
ಅಲ್ಲಿ ತೆಂಗಿನ ಮರ. ಚಿನ್ನಮ್ಮ, ಎಷ್ಟು ಸಲ ಊರಿಗೆ ಬಂದೆ ನೀನು? ಎಷ್ಟು ಸಲ ಬಂದ್ಲು? ಒಂದು ಮೂರು ಸಲ ಬಂದವಳೇನಲ್ಲ?
ಒಂದ್ಸಲ ಬಂದ
ಐ
ಮಾಮನ್ ಜೊತೆ ಒಂದ್ಸಲ, ಚಿಕನ್ ಮನೆಗೆ ಹೋದಾಗ ಒಂದ್ಸಲ.
ಸಿಹಿ ಸಿಹಿ ಸಿಹಿ. ಹ್ಞೂ, ಅಲ್ಲೇ ನೆರಳಲ್ಲಿ ಹಾಕು, ಅಲ್ಲೇ ಹಾಕು, ನೆರಳಲ್ಲೇ, ಅಲ್ಲೇ ನೆರಳಲ್ಲಿ ಹಾಕು. ಸುಮ್ಮನೆ ಹೋಗೋ ರೋಹಿ, ಕೆಣಿಕೊಂಡು ಹೋಗ್ಬೇಡ ಸುಮ್ಮನೆ.
ಇದಕ್ಕಾಗಲೇ ಸುಸ್ತಾಗೋಯ್ತು ಮಗಿ.
ಹುಳ್ಳಿ ಚೆಲ್ಲವ್ರೆ, ನೋಡ್ಕೊಂಡು ಬಾನು.
ನಾನು ತುಳ್ಕೊಂಡೇ ಬರ್ತೇನೆ.
ಯಪ್ಪ ದೇವ್ರೆ.
ಇವಾಗ ಮತ್ತೆ ಗಾಡಿ ಮನೆ ತಗೊಂಡು ಹೋಗ್ಬೇಕಾ?
ಅಲ್ಲ, ವಂಶ ಉದ್ಧಾರ ಮಾಡೋಕೆ ಒಬ್ಬನೇ ಇರೋದು ವಂಶೋದ್ಧಾರಕ ಅಂತ ಗಾಡಿ ಕೊಟ್ಟು ನಿನ್ನ ನಾಲ್ಕು ಹೆಜ್ಜೆ ಇಡೋಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಬಂದಪ್ಪ ಗಾಡೀಲಿ.
ಏಯ್ ವೇಲಾಕೆ ಮಗ ಮೇಲೆ ಬಿಸಿಲು ಸುಡ್ತಾವಳು ಆಲ್ರೆಡಿ ಅವಳು.
ಮತ್ತೆ ನೆಕ್ಸ್ಟ್ ಅಲ್ಲಿ
ಹಾಂ, ಕೋಣೆಗೆ
ಎಲ್ಲಿಗೆ ಹೋಗ್ಬೇಕು?
ಕೋಣೆ
ನಾನೇ
ನಾವು ವಾಪಸ್ ಬೆಂಗ್ಳೂರ್ಗೆ ಹೋಗ್ಬೇಕು ಕಣಪ್ಪ.
ಅನು
ಹಿಡ್ಕೊ.
ಎತ್ಕೊಳ್ಳ ಮಗುನ.
ಕೀ ಏನು ಮಾಡ್ತೀನಿ?
ಹ್ಞೂ
ನಡ್ಕೊ ಬರ್ತೀನಿ, ನಡ್ಕೊ ಬಾರ.
ಮುಳ್ಳು ವಾ.
ಮುಳ್ಳಯ್ಯನ ಗುರು ನಾನು ಮುಚ್ಚಾಡಿ ನೋಡಿ ಮಾತಾಡಿ.
ಅವಳಿಗೆ ಕಾಲಿಗೆ ಶೂ ಕೊಡಿಸ್ಬಿಟ್ಟು ಒಂದು ಮುಳ್ಳು ಚುಚ್ಚಿದೆ ಹೋಗಿರಂತ ಜರ್ಕಿನ್ ಹಾಕ್ಬಿಡು.
ಹಾಂ, ನೀನೇ ಕೊಟ್ಬಿಡು ಸಾಕು ಶೂ.
ನಾನು ಕೊಡಿಸ್ಬಿಟ್ರೆ ನಾನೇ ನಾನು ಕೆಳಗಡೆ ಬಿಡ್ತಿದ್ ಬಿಡ್ತಾ ಇದ್ದೀನ.
ಮತ್ತೆ ನೀನು ಕೆಳಗಡೆ ಬಿಡ್ತಿಲ್ಲ, ಎತ್ಕೊ ಬರ್ತೀರ ಯಾರ, ನೀನಂತೂ ಕೆಳಗಡೆ ಬಿಡ್ತೀಯ.
ಹ್ಞೂ ಹ್ಞೂ
Incoming voice call from Pushpa on SIM S I M.
ಏ
ಅವಳ ಕೈಲೂ ಮಾಡಿಸು.
ಅವಳ ಕೈಯಲ್ಲಿ ತೊಳ ಒಂದು ಮಾಡ್ಬಿಟ್ಕೊಂಡು ನಾನು.
ತಗೋ. ಅಯ್ಯೋ, ನೀನ್ ಯಾಕೆ ಹಿಂಗ್ ಉಲಿತಾ ಇದೀಯ?
ತೊಳೆ ಹೇಯ್
ಬಿಡ.
ಹಿಡ್ಕೊಳ್ಳ ಅವಳನ್ನ, ಹಿಡ್ಕೊಂಡು ಮಾಡಿಸು.
ಹಿಂಗಿರಿಕೋ ರೋಯಿ.
ಮುಂದಕ್ಕೆ ಹೋಗು ಒಂಚೂರು.
ಹ್ಞೂ, ಹಿಡ್ಕೊ ಹಿಡ್ಕೊ ಸಿಕ್ಸ್ ಹಂಗೆ.
ಅಲ್ಲಿ ಸಿಕ್ಸು ಇನ್ನೇನು.
ಹ್ಞೂ, ಕೈ ಮುಗಿಯಮ್ಮ, ಕೈ ಮುಗಿ. ಹ್ಞೂ,
ಏ ಅಲ್ಲೇ ಸಿಕ್ತು, ಇಲ್ಲ ಆಗಲ್ಲ.
ಚಿನ್ನ ಕೈ ಮುಗಿದ್ಲು. ಕೈ ಮುಗಿ ಅಂದ್ರೆ ನಾನು ಮುಗಿದ್ಬಿಟ್ಲು. ನಡಿ ಹಿಡ್ಕೊಂಬ ಒಂದು ಫೋಟೋ ತೆಗ್ಸ್ಕೊಂತೀನಿ.
ನಾನು ತೆಗಿಯಲ್ಲ ಕಣೋ, ಯಾವಾಗ ಅವಾಗಲಿಂದ ನೋಡ್ತಾನೆ ಇದ್ದೀನಿ.
ನೀನು ನಂಗೆ ಹೇಳಿ
ಏ ಪಕ್ಷಿ ಸೌಂಡ್
ಅದು ಬಿದ್ದೌದು ಏನ್ ಕಣೋ
ಮಮ್ಮಿ ನಾನು ಕೇಳ್ತಾ
ಎತ್ತಬಾರ್ದು. ನಂಗೆ ಸ್ವಲ್ಪ ಎತ್ಬಿಡು.
ನಿಧಾನ
ತಗೊಂಡು ಹಿಡ್ಕೊಂಬ ಹಿಡ್ಕೊಂಬ.
ಏ ಎತ್ಕೊಬಾ, ಅರ್ಧ ಸಾಕು, ಇನ್ನರ್ಧ ಅವ್ನು ಇಟ್ಬಿಡು. ಯಾವ ಕಾಗೆ ಬಂದಿತ್ತಂತ.
ನಾನೇನೋ ತಪ್ಪು ಮಾಡಿದೆ, ನಾನೇನು ತಪ್ಪು ಮಾಡಿದೆ? ನಮ್ಮಂಗೆ ಕ್ರೀಮ್ ಕೊಟ್ಬಿಟ್ಟಲ್ಲ ನಾನು. ನಾನೇನೋ ತಪ್ಪು ಮಾಡಿದೆ, ನಾನೇನು ತಪ್ಪು ಮಾಡಿದೆ?
ಹ್ಞೂ
ಅರ್ಧ ತೆಗಿ, ಫುಲ್ ತೆಗಿ ಬೇಡ. ಸೊ ನಾನು ಮತ್ತೆ ಫಟ್ ಕಿತ್ಕೊಂಡು ಇಲ್ಲೇ ಚಚ್ಚಿ ಬಿಸಾಕ ಹೇಳ್ತೀನಿ.
ಓವರಾಗಿ ಆಡ್ಬೇಡ, ಅಲ್ಲೇನು ಕಾಣೋದೇ ಇಲ್ಲ ನಿನ್ ಮಕ್ಕ.
ಎತ್ತು ಮುಖ. ಹ್ಞೂ ಕೆಳಕ್ಕೆ ಎತ್ತು.
ಅಯ್ಯ ಚೆನ್ನಾಗಿ ಕಾಣಲ್ಲ ಕಣೋ, ಉಲ್ಟಾ ನಿಂತ್ಕೊ.
ಸುತ್ತ ಒಂದು ರೌಂಡ್ ಹಾಕೊಂಬಂದ್ಬಿಡು ಹೇಳ್ತೀನಿ ರೋಹಿ. ಸುತ್ತ ಒಂದು ರೌಂಡು.
ಏ ಹೋಗಲ್ಲೇ, ಚೆನ್ನಾಗೇ ಬರ್ತಾ ಇಲ್ಲ.
ಅದಕ್ಕೆ ಹೇಳೋದಪ್ಪ ನಿಮ್ಮ ಮಮ್ಮಿ ಫೋನೇ ಬೆಸ್ಟು ಅಂತ.
ನಿನ್ನ ಫೋನ್ ಅಲ್ಲ, Oppo F twenty nine best ತಗೋಮ.
ಹ್ಞೂ ಓಪಸ್.
ಹಾಂ, ಇವಾಗ ತಗೊಬಿಟ್ರೆ ಬೈ ಒನ್ ಗೆಟ್ ಒನ್.
ಹಾಂ ಹಾಂ ಹ್ಞೂ
ನಂಗೂ ಹೆಂಗಿದ್ರೆ ಅನುಗೂ ಫೈವ್ ಜಿ ಸಿಗುತ್ತೆ.
ಫಸ್ಟು ಈಗ S L C S L C pass ಮಾಡು,
ನಾನು ನನಗಲ್ಲ, ಅನು ಫೋನು ಊಷ್ಟಾಗ್ಬಿಟ್ಟೈತಲ್ಲ ಅದಕ್ಕೆ.
ಪರವಾಗಿಲ್ಲ.
ನನ್ನ ಫೋನ್ ಚೆನ್ನಾಗೇ ಐತಿ, ಯಾವನ ಬೇವರ್ಸಿ ಹೇಳ್ದ ನೂಷ್ಟಾಗೈತೆ ಅಂತ.
Poco C seventy five five G free.
ಕಪ್ಪಳ ಕಿತ್ತೋಂಗ್ ಹೊಡೆದ್ಬಿಡ್ತೀನಿ ನನ್ನ ಫೋನ್ ಬಗ್ಗೆ ಮಾತಾಡಿದ್ರೆ.
ನೀನು ಫೈವ್ ಜಿ ತಗೊಂಡ್ರೆ ಮಮ್ಮಿಗೂ ಫೈವ್ ಜಿ ಫ್ರೀ.
ನನಗೇನು ಬೇಕಾಗಿಲ್ಲ, ನಿನಗೆ ಬೇಕು ಅಂತ ಹೇಳು. ನನ್ನ ಫೋನ್ ನನಗೆ ಐತೆ ದೇವ್ರ ಥರ. ಓ ನನ್ನ ಫೋನ್ ಹೊಂಟೋ ಅಲ್ಲ, ನನ್ನ ಫೋನ್ ಹೊಂಟೋಗೋಯ್ತಂತೆ.
ಮುದ್ದು ಜಗಳ ಆಡ್ತಾರೆ ನೋಡು ಮುದ್ದು.
ಹೆಂಗೆ ಹೇಳ್ತಾನೆ ನೋಡು. ಮೂರು ವರ್ಷದಿಂದ ನನ್ನ ಫೋನ್ ಜೊತೆ ಇದ್ದೀನಿ ನಾನು.
ಅವಳು ಅವಳ ಫೋನ್ ಅವಳಿಗೆ ಲವರ್ ಆಗ್ಬಿಟ್ಟೈತೆ.
ಹೆಂಗೋ ಹೊಂಟೋಗೈತೆ ಅಂದಿದ್ರೆ ಹೊಸ ಫೋನ್ ಆದ್ರೂ ತಗೊಂಡು. ಕಡಿಮೆ ಇಲ್ಲಿ ಒಂದು ನಿಮಿಷ
ನಾಲ್ಕು ವರ್ಷ. ಹ್ಞೂ ಮತ್ತೆ ನನ್ನ ಫೋನ್
ಹ್ಞೂ
ಕೊಡಿ ಇಲ್ಲಿ, ಒಂದು ನಿಮಿಷ
ಬಗ್ಗೆನೇ ಮಾತಾಡ.
ಹೋಗು ಕಡೆ.
ಪ್ಲೀಸ್ ಪ್ಲೀಸ್, ನಾನು ಒಂದು ಮಾಡ್ಬೇಕು ಅದಕ್ಕೆ.
ಏನೇ ಆದರೂ ಇದೇ ನನ್ನ ಫಸ್ಟ್ ಫೋನ್. ಮಲ್ಲೋಡ್ಮ ಮಣ್ಣು ಮೇಲೆ ಬಿಟ್ಟವನೆ.
ಮುಳ್ಳಿದೆ ರೋಹಿ, ಚುಚ್ಕೋತು. ಇದೆ ಬೇಡ, ಮಣ್ಣು ಥರನೇ ಇದೆ ಮುಳ್ಳು.
ಎತ್ಕೊಬಿಡು ಬೇಗ ಬೇಗ.
ಏ ಡಿಸೈನ್ ತಲೆ ಮೇಲೆ ಹೂವು ಹಾಕಿದೀನಿ ಚೆಲ್ಲಲ್ಲೇ.
ಕಲ್ತಾ
ಇಲ್ಲ
ಬೀಳಿಸ್ಬಿಟ್ಯಾ ಆಮೇಲೆ ಆಟ ಆಡ್ಕೊಂಡು ಅವಳನ್ನ ಲೋಫರ್.
ಪಾಪ ಇಳಿದ್ ನೀನ್ ಬೇಕಂತ ಎತ್ಕೊಳ್ಳೋನು. ನಮ್ಮಮ್ಮ ಬೇಕು ನಮ್ಮಮ್ಮ ಬೇಕು ಅಂತ ಇತ್ತೇನೋ
ಏ ಇರೋ, ತಲೆ ಮೇಲೆ ಹೂವು ಹಾಕಿದೀನಿ.
ಪರವಾಗಿಲ್ಲ ಎತ್ಕೋ.
ಡಿಸೈನ್ ತೆಗಿಮಾ. ಹೂವು ಉದುರಿಸು ಮಾ.
ಅದೇ ಉದ್ರಕೊಳ್ಳತ್ ನಡಿ.
ನೋಡು ಎಷ್ಟು ಹಾಕಿ
ಎಷ್ಟೊಂದು ಹೂವು ಹಾಕೊಳ್ಳು ನೋಡು ಮಗಳೇ ನೀನು ತಲೆ ಮೇಲೆ.
ಅದು ಹೋಯ್ತಾನೆ ಇಲ್ಲ.
ಎತ್ತು ನೀನೇ ಎತ್ತು, ಹಾಕಿರೋಳು ನೀನೇ, ನೀನೇ ಎತ್ತು. ಏನು ಬುದ್ಧಿ ಕಲ್ತಿದ್ಯೋ ನೀನು.